ಎಲ್ಲರಿಗೂ ನಮಸ್ಕಾರ, Athe Sose Aduge Mane ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ಮಾಡುವಂಥ ಎಗ್ ಪೆಪ್ಪರ್ ಫ್ರೈನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು ಉಪ್ಪು, ಪೆಪ್ಪರ್ ಪೌಡರು, ಮೂರು ಎಗ್ಗು ಮತ್ತು ಎಣ್ಣೆ ಫ್ರೈ ಮಾಡೋಕ್ಕಂತ ಎರಡು ಸ್ಪೂನ್ ಸಾಕು. ಇದು ಮೂರು ಎಗ್ಗು ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಇದನ್ನ ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ನಾಲ್ಕು ಪೀಸ್ ಮಾಡ್ಕೊಂಡ್ರೆ ಸಾಕು. ಎಲ್ಲ ಈ ಥರನೇ ಮಾಡ್ಕೋಬೇಕು. ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಮೇಲೆ ಉಪ್ಪು ಕಾ ಪೆಪ್ಪರ್ ಪೌಡರ್ನ ಹಾಕ್ಕೋಬೇಕು. ಪ್ರತಿಯೊಂದಕ್ಕೂ ಹಾಕ್ಕೊಳ್ಳಿ ಉಪ್ಪು ಪೆಪ್ಪರ್ ಪೌಡರ್ನ. ಪೆಪ್ಪರ್ ಪೌಡರ್ ಹಾಕ್ತಾ ಇದ್ದೀನಿ. ನಿಮಗೆ ಖಾರ ಬೇಕಂದರೆ ಜಾಸ್ತಿನೇ ಹಾಕ್ಕೋಬೋದು. ಎಲ್ಲದಕ್ಕೂ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಮತ್ತು ಫ್ರೈ ಮಾಡ್ತೀವಲ್ಲ, ಅದು ಸ್ವಲ್ಪ ಹೋಗ್ಬಿಡುತ್ತೆಲ್ಲ. ಒಂದು ಪಾತ್ರೆ ಇಟ್ಟಿದ್ದೀನಿ, ಇದಕ್ಕೆ ಎಣ್ಣೆ ಹಾಕ್ಕೊತಿದ್ದೀನಿ. ಎರಡು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಇದು ಕಾಯ್ತಿದ್ದಂಗೆ ಎಗ್ ಇದನ್ನ ಈ ಥರ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಉಪ್ಪು ಪೆಪ್ಪರ್ ಹಾಕಿದ್ದನ್ನ ಇದಕ್ಕೆ ಹಾಕಬೇಕು. ಎಣ್ಣೆ ಕಾದಿದೆ, ಇವಾಗ ಈ ಥರ ಇಟ್ಕೋಬೇಕು ಇದನ್ನ. ಸ್ವಲ್ಪ ಎಣ್ಣೆನಲ್ಲೆಲ್ಲ ಇದಾಗಲಿ, ಫ್ರೈ ಆಗಬೇಕು ಚೆನ್ನಾಗಿ. ಈ ಥರ ಸ್ವಲ್ಪ ಹಿಂಗೆ ಕಲಿಸ್ಕೊಳ್ಳಿ. ಎಣ್ಣೆ ಎಲ್ಲ ಎಲ್ಲದಕ್ಕೂ ಇಟ್ಕೋಬೇಕು. ಇದನ್ನ ತಿರುಗಿಸ್ಕೊಳ್ಳಿ. ನಿಮಗೆ ಬೇಗ ಊಟದ ಜೊತೆಲಿ ನೆಂಚ್ಕೊಳಕ್ಕಂತ ಬೇಗ ಆಗ್ಬಿಡುತ್ತಿದ್ದು. ಈ ಥರ ಫ್ರೈ ಮಾಡ್ಕೊಂಡು ತಿಂದರೆ ಟೇಸ್ಟು ಚೆನ್ನಾಗಿರುತ್ತೆ ಇದು. ಎರಡು ಮೂರು ನಿಮಿಷ ಈ ಥರ ಬೇಯಿಸ್ಕೊಂಡ್ಬಿಟ್ರೆ ಸಾಕು. ಫ್ರೈ ಮಾಡ್ಕೊಂಡ್ರೆ ಇದು ರೆಡಿ ಆಗ್ಬಿಡುತ್ತೆ. ತುಂಬ ಮತ್ತೆ ಮಾಡ್ಕೊಂಡ್ರೆ ಸುಟ್ಟೋಗ್ಬಿಡೋ ಥರ ಆಗ್ಬಿಡುತ್ತೆ ಇಟ್ಕೊಂಡಿದ್ದು.
ಇಷ್ಟೇ, ಇಷ್ಟು ಫ್ರೈ ಆದರೆ ಸಾಕು. ಅನ್ನ ಸಾಂಬಾರ್ ಜೊತೆಲಿ ನೆಂಚ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನಿಮಗೆ ಕ್ವಿಕ್ಕಾಗಿ ಮಾಡ್ಕೊಬಿಡ್ಬೋದು ಇದನ್ನ. ಕ್ವಿಕ್ಕಾಗಿ ಮಾಡುವಂಥ ಎಗ್ ಪೆಪ್ಪರ್ ಫ್ರೈ ರೆಡಿ ಆಗಿದೆ. ಇದನ್ನ ಇಷ್ಟು ಬೇಯಿಸ್ಕೊಂಡ್ರೆ, ಫ್ರೈ ಮಾಡ್ಕೊಂಡ್ರೆ ಸಾಕು. ತುಂಬ ಮಾಡ್ಕೊಂಡು ಬ್ರೌನ್ ಆಗಿಬಿಟ್ರೆ ಅದು ತಿನ್ನೋಕ್ಕೆ ಚೆನ್ನಾಗಿ ಅನ್ಸಲ್ಲ. ಇಷ್ಟು ಇಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕು. ಇದನ್ನ ರೈಸ್ ಸಾಂಬಾರ್ ಜೊತೆ ಅಥವಾ ಸೈಡಿಗೆ ನೆಂಚ್ಕೊಳಕ್ಕೆ ಅಥವಾ ಸ್ನ್ಯಾಕ್ಸ್ ಥರ ಮಾಡ್ಕೊಂಡು ತಿಂದ್ಬಿಡ್ಬೋದು. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಾಗಿದೆ ಅಂತ ಕಮೆಂಟ್ ಮಾಡಿ.